ರಿಸೀವ್ ಮಾಡಿಕೊಂಡು ಅಲ್ಲಿಂದ ನಮ್ಮ ಹೈಯರ್ ಆಫೀಸರ್ಗೆಲ್ಲನೂ ಮೆಸೇಜ್ ಹೋಗಿ, ಅಲ್ಲಿಂದ ವಿವಿಧ ಡಿಪಾರ್ಟ್ಮೆಂಟ್ನವ್ರಿಗೆಲ್ಲನೂ ಮೆಸೇಜ್ ಹೋಗಿ, ಅಲ್ಲಿಂದ ಎಲ್ಲ ಡಿಪಾರ್ಟ್ಮೆಂಟ್ನವರು ಇಲ್ಲಿಗೆ ಅಸೆಂಬಲ್ ಆಗಿ ತಮ್ಮದೇ ಆಗಿರ್ತಕ್ಕಂಥ ರೆಸ್ಕ್ಯೂ ಕಾರ್ಯದಲ್ಲಿ ಅವರು ತಲ್ಲೀನರಾಗ್ತಾರೆ. ಆ ಒಂದು ಅಣುಕು ಪ್ರದರ್ಶನವನ್ನು ನಾವಿಲ್ಲಿ ಮಾಡಿ ತೋರಿಸ್ತಾ ಇದ್ದೀವಿ. ದಯವಿಟ್ಟು ಈ ಅಣುಕು ಪ್ರದರ್ಶನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ದಯವಿಟ್ಟು ಪಬ್ಲಿಕ್ಕು ನಿಮ್ಮ ನಿಮ್ಮ ಜಾಗದಲ್ಲಿ ನಿಂತ್ಕೊಂಡು ವೀಕ್ಷಣೆ ಮಾಡಬೇಕು. ಯಾರೊಬ್ರು ಗ್ರೌಂಡ್ ಕಡೆ ಬಂದು ತೊಂದರೆ ಮಾಡ್ತಕ್ಕಂಥ ಕೆಲಸವನ್ನ ದಯವಿಟ್ಟು ಯಾರು ಮಾಡಕ್ ಹೋಗ್ಬಾರ್ದು ಅಂತೇಳಿ ನಾವು ವಿನಂತಿಸ್ಕೊಳ್ತೀವಿ. ಅದಕ್ಕೆ ನಮ್ಮ ಮಾಧ್ಯಮ ಮಿತ್ರರೆಲ್ಲರೂ ಆಗಮಿಸಿದ್ರಿ. ನಮ್ಮ ಮಾಧ್ಯಮ ಮಿತ್ರರಲ್ಲಿಗೂ ಸಹ ನಾನು ಈ ಅಣುಕು ಪ್ರದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ಈ ಅಣುಕು ಪ್ರದರ್ಶನ ಕಾರ್ಯಕ್ರಮದಲ್ಲಿ ಅನೇಕ ವಿದ್ಯಾರ್ಥಿಗಳು, ಅಧಿಕಾರಿಗಳು ಭಾಗಿಯಾಗ್ತಿದ್ದಾರೆ. ಕೆಲವರು ಇಂಜುರಿ ಆಗಿ ಗಾಯಾಳುಗಳಾಗಿ ಬೇರೆ ಬೇರೆ ರೋಲ್ ಮಾಡ್ತಕ್ಕಂಥ ಎಲ್ಲ ಅಧಿಕಾರಿ ಮಿತ್ರರು ಇದರಲ್ಲಿ ಭಾಗಿಯಾಗಿರಿ. ನಿಮ್ಮೆಲ್ಲರಿಗೂ ನಾನು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ.
ಅಪಾಯದ ಸನ್ನಿವೇಶ ಸೃಷ್ಟಿಯಾಗಿದೆ. ಈ ಅಪಾಯದ ಸನ್ನಿವೇಶ ಸೃಷ್ಟಿಯಾದಂತಹ ಸಂದರ್ಭದಲ್ಲಿ ಎಲ್ಲ ರಾಷ್ಟ್ರಗಳಿಂದ ಬಾಂಬ್ಗಳಾಗಿರ್ಬೋದು ಅಥವಾ
ಈಗ ನಮ್ಮ ಪೊಲೀಸ್ ಇಲಾಖೆಯಿಂದ
ಇಲ್ಲಿ
ಜಿಲ್ಲಾಡಳಿತ ಸುರಕ್ಷಿತ ಜಾಗದಲ್ಲಿ ಬಂದ್ ಹೋಗಿ ಅಡ್ಕೋಬೇಕು, ಗೋದಾಮಲ್ಲಿ ಇರ್ತಕ್ಕಂಥವೆಲ್ಲ ಹೊರ ಬರ್ಬೇಕು ಅಂತ ಹೇಳಿ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ. ಈಗ
ಈ ಒಂದು ಅಣುಕು ಕವಾಯತು ಪ್ರದರ್ಶನದಲ್ಲಿ ಈಗ ಸೈರನ್ ಮೊಳಗಿರ್ತಕ್ಕಂಥದ್ದನ್ನ ನೀವು ನೋಡಿದಿರಿ. ಈಗ ಇಲ್ಲಿನ ಪೊಲೀಸ್ ಇಲಾಖೆಗೆ ಒಂದು ಮಾಹಿತಿ ಹೋಗಿದೆ. ಈಗಾಗಲೇ ಈಗ ಪೊಲೀಸ್ ಇಲಾಖೆಯಿಂದ ಜೀಪ್ ಕೂಡ ಆಗಮಿಸಿರ್ತಕ್ಕಂಥದ್ದನ್ನ ನೋಡಬಹುದು. ಈಗ ಪೊಲೀಸರು ಕೂಡ ಈಗ ಈಗ ಈ ಒಂದು
ಹೋಗೋದಕ್ಕೆ
ಈ ರೀತಿಯ ವಿದ್ಯಮಾನಗಳು ನಡೆದಂತಹ ಸಂದರ್ಭದಲ್ಲಿ ನಾಗರಿಕರು ತಮ್ಮನ್ನು ತಾವು ಯಾವ ರೀತಿಯಾಗಿ ರಕ್ಷಣೆ ಮಾಡಿಕೊಳ್ಳಬೇಕು, ಆಪರೇಷನ್ ಅಭ್ಯಾಸ
ವೇಟ್ ಮಾಡಿ, ಎನ್ ಸಿ ಸಿ ವೇಟ್ ಮಾಡಿ, N C C.
ಅಲ್ಲೇ ಎರಡು ಕಾಣ್ತಾವ. ಏ ಅನಿಲ್, ಮುಂದೆ ಹೋಗ್ರು ಹಂಗೆ.
ಹಾ, ಕರ್ಕೊಳ್ಳಿ.
ಯಾವೆಲ್ಲ ರೀತಿಯಾದಂತಹ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು
ದಯವಿಟ್ಟು ಸಾರ್ವಜನಿಕರು ಗಮನಿಸಬೇಕು, ಯಾರೊಬ್ರು ಹತ್ತಿರ ಬರಬಾರ್ದು. ದಯವಿಟ್ಟು ಸಾರ್ವಜನಿಕರು ಹತ್ತಿರ ಬರಬಾರ್ದು.
ದಯವಿಟ್ಟು ಇಲ್ಲಿ ಯಾರ ತೊಂದರೆ ಒಳಗಾಗಿದ್ದಾರೆ ಅಂತ ವ್ಯಕ್ತಿಗಳನ್ನ ಆಸ್ಪತ್ರೆಗೆ ಕಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾರು ತುಂಬಾ ಜಾಸ್ತಿ ಗಾಯಾಳಾಗಿರ್ತಕ್ಕಂಥ ವ್ಯಕ್ತಿಗಳನ್ನ ರಿಮ್ಸ್ ಹಾಸ್ಪಿಟಲ್ಗೆ ಕಳಿಸ್ಕೊಂಡಾಗಿದೆ. ಅಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ ಚಿಕಿತ್ಸೆ ಮಾಡೋದಕ್ಕೆ ವಿಶೇಷವಾಗಿರ್ತಕ್ಕಂಥ ಹಾಸ್ಪಿಟಲ್ ಅಲ್ಲಿ ಬೆಡ್ಗಳನ್ನ ತಯಾರು ಮಾಡಲಾಗಿದೆ. ಟೀಮ್ ಸಹ ಬಂದು ಇದನ್ನ ಪರಿಶೀಲನೆ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಈಗ
ವಿನಂತಿಸಿಕೊಳ್ಳುವುದೇನೆಂದರೆ, ಯಾವುದಾದ್ರೂ ಸ್ಥಳದಲ್ಲಿ ಇರ್ತಕ್ಕಂಥ ಅಪರಿಚಿತ ವಸ್ತುಗಳನ್ನ ಯಾರು ಮುಟ್ಟಬಾರದು, ಯಾರು ತುಳಿಬಾರದು ಅಂತ ಯಾವುದೇ ವಸ್ತುಗಳನ್ನ ಮುಟ್ಟಬಾರದು. ಆ ವಸ್ತುಗಳು ಯಾವುದೇ ಸ್ಫೋಟಕ ವಸ್ತುಗಳಾಗಿರ್ಬೋದು. ಯಾರು ಕೂಡ ಸ್ಥಳದಲ್ಲಿ ಬಿದ್ದಿರ್ತಕ್ಕಂಥ ವಸ್ತುಗಳನ್ನ ಮುಟ್ಟಬಾರದು ಮತ್ತು ಯಾರು ಕಾಲಿನಿಂದಾಗ್ಲಿ ಕೈನಿಂದಾಗ್ಲಿ ಮುಟ್ತಕ್ಕಂಥದ್ದಲ್ಲ.
ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ, S D R F, C S F, ಆಮೇಲೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಎಲ್ಲ ಸೇರಿ ಏನಾದರೂ ಬಾಂಬ್ ಬಿದ್ದು ಬೆಂಕಿ ಏನಾದರೂ ಆಗ್ಬಿಟ್ರೆ ಯಾವ ರೀತಿ ನಾವು ಅದಕ್ಕೆ ಮುನ್ನೆಚ್ಚರಿಕಾ ಕ್ರಮ ಮಾಡಬೇಕು ಅಂತೆಲ್ಲ ತಾವೆಲ್ಲ ನೋಡಿದ್ದೀರಾ. ಸೊ ಇದರದ್ದು ಮೂಲ ಉದ್ದೇಶ ನಾವು ಎಲ್ಲ ರೀತಿ ಸನ್ನದ್ಧರಾಗಿರ್ಬೇಕು, ಮತ್ತೆ ಎಂಥ ಒಂದು ಪರಿಸ್ಥಿತಿಯಲ್ಲಿ ಒಗ್ಗಟ್ಟಾಗಿ ಎಲ್ಲ ಒಳ್ಳೆ ಕೋಆರ್ಡಿನೇಷನ್ ಜೊತೆ ಗಾಯಾಳುಗಳು ಮತ್ತೆ ಯಾರಿಗಾದ್ರೂ ಅಫೆಕ್ಟ್ ಆಗಿದ್ರೆ.
ಇವತ್ತು ಮಾಕ್ ಡ್ರಿಲ್ ಬಗ್ಗೆ ಮತ್ತೆ ಮಾಕ್ ಡ್ರಿಲ್ನ ಉದ್ದೇಶ ಏನನ್ನೋದ್ರ ಬಗ್ಗೆ ಮಾತಾಡೋದಕ್ಕೆ ಎಂ ಎಲ್ ಎ ಸರ್ ಇದ್ದಾರೆ, ಡಿ ಸಿ ಸರ್ ಇದ್ದಾರೆ, ಎಸ್ ಪಿ ಸರ್ ಇದ್ದಾರೆ, ಸಿ ಒ ಸರ್ ಇದ್ದಾರೆ. ಅವ್ರು ನಿಮಗೆ ಮಾಹಿತಿ ಕೊಡ್ತಾರೆ. ದಯವಿಟ್ಟು ಈ ಎಲ್ಲ ಮಾಹಿತಿನ ಅಂತ ಪಡ್ಕೋಬೇಕಂತ ಹೇಳಿ ನಾನು ವಿನಂತಿಸ್ಕೊಳ್ತೀನಿ.
ಕೇಂದ್ರ ಸರ್ಕಾರದ ಆದೇಶದಂತೆ ಹಾಗೂ ರಾಜ್ಯ ಸರ್ಕಾರದ ಸೂಚನೆಯಂತೆ ನಾವು ರಾಯಚೂರು ಜಿಲ್ಲೆ ಶಕ್ತಿನಗರ ದೇವಸುಗರ ಏರಿಯಾ ಹತ್ರ ಒಂದು ಅಣಕು ಪ್ರದರ್ಶನ ಮಾಕ್ ಡ್ರಿಲ್ ಮಾಡಿದ್ದೀವಿ ಸಿವಿಲ್ ಡಿಫೆನ್ಸ್ ಆಕ್ಟ್ ಅಡಿ. ಸೊ ಬೇಸಿಕಲಿ ಅಣಕು ಪ್ರದರ್ಶನದ ಮೂಲ ಉದ್ದೇಶ ಏನಂದ್ರೆ, ಏನಾದರೂ ಶತ್ರು ದೇಶದಿಂದ ನಮ್ಮ ಮೇಲೆ ದಾಳಿ ಆದ್ರೆ ಸಾರ್ವಜನಿಕರು ಯಾವ ಥರ ಅದಕ್ಕೆ ಪ್ರಕ್ರಿಯೆ ಮಾಡಬೇಕು, ಮತ್ತೆ ನಮ್ಮ ಎಲ್ಲ ಬೇರೆ ಬೇರೆ ಇಲಾಖೆಗಳು, ತಂಡಗಳು ಯಾವ ರೀತಿ ಅದಕ್ಕೆ ಇಮಿಡಿಯೇಟ್ ಆಗಿ ಫಸ್ಟ್ ಏಡ್ ಕೊಡಬೇಕು, ಬೆಂಕಿ ಪರಿಸ್ಥಿತಿಯಲ್ಲಿ ಯಾವ ರೀತಿ ಫೈರ್ ಅವರು ಅದನ್ನ ತುರ್ತಾಗಿ ರೆಸ್ಪಾಂಡ್ ಮಾಡಬೇಕು, ಆಂಬುಲೆನ್ಸ್ಗಳು ಎಲ್ಲ ಯಾವ ಥರ ಮಾಡಬೇಕು, ಮತ್ತೆ ಎಂಥ ಪರಿಸ್ಥಿತಿ ಬಂದರೂ ಎಲ್ಲ ಇಲಾಖೆಗಳು ಸೇರಿ ಅದನ್ನ ನಿಭಾಯಿಸಕ್ಕೆ ಒಂದು ಟ್ರಯಲ್ ಅಂತಾನೆ ನಾವು ಅದಕ್ಕೆ ಹೇಳ್ಬೋದು.
ರಾಯಚೂರು ವಿಶ್ವವಿದ್ಯಾಲಯದಿಂದ ಬಂದಂತಹ ಎಲ್ಲ ವಿದ್ಯಾರ್ಥಿಗಳಿಗಾಗಿ ಕ್ಯಾಶ್ ಅಂತ ಮಾಡಲಾಗಿದೆ ಉಪಹಾರ ವ್ಯವಸ್ಥೆಯನ್ನು. ಎಲ್ಲರೂ ಕೂಡ ನಿಮ್ಮ ಎಲ್ಲರೂ ಕೂಡ ತಮ್ಮ ಉಪಹಾರವನ್ನು ಸ್ವೀಕರಿಸಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಸೊ ಈಗ ತಾವೆಲ್ಲ ನೋಡ್ದಂಗೆ ಎಲ್ಲ ಇಲಾಖೆಗಳು ಒಂದು ಸಮನ್ವಯದಿಂದ, ಪೊಲೀಸ್ ಇರ್ಬೋದು, ಅಗ್ನಿಶಾಮಕ ದಳ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, N C C, N S F, N S S, C S F ಎಲ್ಲ ಸೇರಿ ಒಂದು ಇನ್ ಈ ಅಣಕು ಪ್ರದರ್ಶನದಲ್ಲಿ ತುಂಬಾ ಕೋಆರ್ಡಿನೇಟೆಡ್ ಆಗಿ ನಾವು ಮಾಡಿದ್ವಿ. ಸೊ ಮತ್ತೊಮ್ಮೆ ನಾನು ಏನ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಯಾವುದೇ ರೀತಿ ಇದು ಸಾರ್ವಜನಿಕರು ಗೊಂದಲ ಆಗೋದು ಅಥವಾ ಅಂಜಿಕೆ ಪಡೋದು ಅವಶ್ಯಕತೆ ಇಲ್ಲ. ಸೊ ಜಿಲ್ಲಾಡಳಿತ ಮತ್ತೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಸೂಚನೆ ಪ್ರಕಾರ ನಾವು ಎಲ್ಲ ರೀತಿ ತಯಾರಾಗಿದ್ದೀವಿ, ಟೀಮ್ಸ್ ಮಾಡಿದ್ದೀವಿ. ಅದೇ ರೀತಿ ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ನಾವೀಗ ಟ್ರೈನಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಈ ಗ್ರಾಮ ಪಂಚಾಯತಿ ಒಂದು ಐದಾರು ಹಳ್ಳಿಗೆ ಆಗ್ಲೇ ನಾವು ನಿನ್ನೆ ಎಲ್ಲ ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಅದೇ ರೀತಿ ನಮ್ಮ R T P S, Y T P S ಅಲ್ಲಿ ಸಿ I S F ಮೂಲಕ ಅಲ್ಲಿನ ಸಿಬ್ಬಂದಿಗಳಿಗೆ ಒಂದು ಈ ತರ ಏನಾದ್ರು ದಾಳಿ ಆದ್ರೆ ಯಾವ ರೀತಿ ಅವರು ಇಮಿಡಿಯೇಟ್ ಆಗಿ ರೆಸ್ಪಾಂಡ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ನಾವು ಮಾಡಿದ್ದೀವಿ. ಅದೇ ರೀತಿ ಎಸ್ ಪಿ ಅವರು, ನಾನು ಇಬ್ಬರು ಕಂಟ್ರೋಲ್ ರೂಮ್ ಮಾಡಿದ್ದೀವಿ. ಸೊ ಇಮಿಡಿಯೇಟು ಆ ಕಂಟ್ರೋಲ್ ರೂಮಿಗೆ ಫೋನ್ ಬಂದರೆ ನಮ್ಮ ಎಲ್ಲ ತಂಡಗಳು ಇಮಿಡಿಯೇಟ್ ಆಗಿ ಆ್ಯಕ್ಟಿವ್ ಆಗಿ ಆ ಸ್ಥಳಕ್ಕೆ ಹೋಗೋಕ್ಕೂ ನಾವು ವ್ಯವಸ್ಥೆ ಮಾಡಿದ್ವಿ.
ರಾಜ್ಯ ಸರ್ಕಾರದ ರಾಜ್ಯ ಸರ್ಕಾರದ ನಿರ್ದೇಶನದ ಮೇರೆಗೆ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಹತ್ತಾರು ಇಲಾಖೆಗಳು ಪಾಲ್ಗೊಂಡಿದೆ. ಒಂದೊಂದು ಇಲಾಖೆದು ಕೂಡ ತುಂಬ ಪ್ರಾಮಿನೆಂಟ್ ರೋಲ್ ಇದೆ. ಒಂದು ಇಲಾಖೆ ಇಲ್ಲ ಅಂದ್ರೆ ಕಷ್ಟ. ಆಂಬುಲೆನ್ಸ್ ಇರ್ಬೋದು, ಮತ್ತು ನಮ್ಮ ಮೆಡಿಕಲ್ ಸರ್ವಿಸ್ ಇರ್ಬೋದು, ರೆವಿನ್ಯೂ ಇರ್ಬೋದು, ಪೊಲೀಸ್ ಇರ್ಬೋದು, ಫುಡ್ ಡಿಪಾರ್ಟ್ಮೆಂಟು, ಹೀಗೆ ಹತ್ತು ಹತ್ತಕ್ಕಿಂತ ಅಧಿಕ ಇಲಾಖೆಗಳು ಇದರಲ್ಲಿ ಪಾಲ್ಗೊಂಡಿದ್ದಾವೆ. ಮತ್ತು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಜನರನ್ನ ಇಂತಹ ಆತಂಕಕಾರಿ ಸಮಯಗಳಲ್ಲಿ ಅಥವಾ ಆಕ್ರಮಣಕಾರಿ ವಿದೇಶಿ ಆಕ್ರಮಣಕಾರಿ ಸಮಯಗಳಲ್ಲಿ ಜನರು ಪ್ಯಾನಿಕ್ ಆಗದೆ ತಮ್ಮನ್ನು ತಾವು ಹೇಗೆ ರಕ್ಷಣೆ ಮಾಡ್ಕೋಬೋದು, ಹೇಗೆ ಮಾಹಿತಿ ಕೊಡ್ಬೋದು, ಹೇಗೆ ಇಂಥ ಒಂದು ಘಟನೆನ ಅವರು ವಿವರಿಸಿ ತಕ್ಷಣ ಜಿಲ್ಲಾಡಳಿತಕ್ಕೆ ಅಥವಾ ಸಂಬಂಧಪಟ್ಟ ತಿಳಿಸಿ ಅವರು ರಕ್ಷಣೆ ಮಾಡಿ ಮತ್ತು ನೇಬರಿಂಗ್ ಜನರನ್ನು ಕೂಡ ರಕ್ಷಣೆ ಮಾಡುವಂಥದ್ದು ಈ ಕಾರ್ಯಕ್ರಮದ ಹಿಂದಿನ ಉದ್ದೇಶ ಇದೆ. ಈ ಒಂದು ಯಶಸ್ವಿ ಕಾರ್ಯಕ್ರಮಕ್ಕೆ ಕಾರಣರಾದಂಥ ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಧನ್ಯವಾದಗಳು. Thank you.